ಚಟುವಟಿಕೆ. ಇಲ್ಲಿ ನಾವ್ ಇವತ್ತು ಏನ್ ಮಾಡೋಣ ಅಂದ್ರ, ಬೌದ್ಧಿಕ ಚಟುವಟಿಕೆಯಲ್ಲಿ ಯಾವ ಹಣ್ಣುಗಳನ್ನ ಬೀಜ ಸಮೇತ ತಿಂತೀವಿ, ಯಾವ ಹಣ್ಣುಗಳನ್ನ ಬೀಜ ತೆಗೆದು ತಿಂತೀವಿ ಅಂತ ಹೇಳಿ ನೋಡೋಣ. ಈಗ ಒಂದಿಷ್ಟು ಹಣ್ಣಿನ ಚಿತ್ರ ಅದಾವು, ಹೇಳ್ರಿ ಇವ್ ಯಾವ ಹಣ್ಣು ಅಂತ ಹೇಳಿ. ಇದು ಯಾವ ಹಣ್ಣಪ್ಪ ಭಯ್ಯ? ಕಲ್ಲಂಗಡಿ. ಯಾವ ಹಣ್ಣು? ಕಲ್ಲಂಗಡಿ. ಇದು ಯಾವ ಹಣ್ಣು? ಯಾವ ಹಣ್ಣು? ಕಿವಿ ಹಣ್ಣು. ಇದ್ಯಾವ್ದು ಚಿನ್ನಿ? ಇದ್ಯಾವ ಹಣ್ಣು? ನೋಡಿಲ್ಲ? ಯಾವ ಹಣ್ಣು ಅದು? ಸೀತಾಫಲ. ಇದು ಯಾವ ಹಣ್ಣು? ಸೀಬೆ ಹಣ್ಣು. ಆಗಲೇ ಹಾಡಾಡ್ದ್ವಲ್ಲ, ಮಕ್ಕಳ ಬಾಯಿಗೆ ಸೀಬೆ ಹಣ್ಣು ಅಂತ ಹೇಳಿ. ಇದು ಯಾವ ಹಣ್ಣು? ದಾಳಿಂಬೆ ಹಣ್ಣು. ಇದು ಯಾವ ಹಣ್ಣಮ್ಮ? ಇದು ಯಾವ ಹಣ್ಣು? ಯಾವ ಹಣ್ಣು? ಚಿಕ್ಕು ಹಣ್ಣು. ಗೊತ್ತಾತಲ್ಲ ಇಲ್ಲಿ ಯಾವ ಹಣ್ಣುಗಳದಾವ ಅಂತೇಳಿ. ಯಾವ ಹಣ್ಣುಗಳನ್ನ ಬೀಜ ಸಮೇತ ತಿಂತೀವಿ ಹೇಳ್ರಿ, ನಿಮ್ಗೆ ಗೊತ್ತಿದ್ರ? ಬೀಜ ಸಮೇತ ದಾಳಿಂಬೆ ಹಣ್ಣು ತಿಂತೀವಿ. ಮತ್ತೆ ಯಾವ ಹಣ್ಣು ತಿಂತೀವಿ ಬೀಜ ಸಮೇತ? ಈ ಹಣ್ಣು ತಿಂತೀವಿ. ಕಿವಿ ಹಣ್ಣಲ್ಲಿ ಇಲ್ಲೆಲ್ಲ ಬೀಜ ಇದ್ರು ನಾವು ಹಾಗೆ ತಿಂತೀವಿ, ಹೌದಲ್ಲ?